ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಅಶೋಕ್ ಲೇಲ್ಯಾಂಡ್ ಇದು, ಅಶೋಕ್ ಲೇಲ್ಯಾಂಡ್ ಅಲ್ಲ?
ಹಾ, ಅಶೋಕ್ ಲೇಲ್ಯಾಂಡ್ ಇಕೋಮೆಟು.
ಅಶೋಕ್ ಲೇಲ್ಯಾಂಡ್ ಇಕೋಮೆಟ್ ಗಾಡಿ.
ಹೌದು.
ಮಾಡಲ್ ಎಷ್ಟಿದೆ ಗಾಡಿ?
ಅದು 2018, 19 ರಿಜಿಸ್ಟ್ರೇಷನ್.
18 19?
ಹಾ.
ಓನರ್ ಎಷ್ಟಾಗಿದ್ದಾರೆ?
Owner second owner.
Insurance documents ಎಲ್ಲ ರನ್ನಿಂಗ್ ಐತಾನ?
ಇನ್ಸೂರೆನ್ಸ್ 9 ಮಂತ್ಸ್ ಐತೆ, ಡಾಕ್ಯುಮೆಂಟ್ಸ್ 25 FC ಎಲ್ಲ ರನ್ನಿಂಗ್ ಐತೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಐತೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಕ್ಲಿಯರ್ ಮಾಡ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಮೀಟ್ರು ಗ್ಯಾರಂಟಿ ಇಲ್ಲ ಅದು.
ಮೀಟರ್ ಅಪ್ ಆಗಿದೆಯಾ?
ಹಾ, ಆಫ್ ಆಗೈತೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಇಕೋಮೆಂಟು 1214 ಇದು?
ಹಾ, 1214.
1214.
ಹೌದು.
ಓಕೆ, ಟೈರ್ಗಳನ್ನು?
ಟೈರು ನಾಲ್ಕು ವಸ್ತು, ಒಂದೊಂದ್ ಸಾವಿರ ಓಡೈತೆ.
ಹ್ಮ್ ಹ್ಮ್
ಇನ್ ಫ್ರಂಟ್ 30% ಎರಡು.
ಎಷ್ಟು ಟನ್ ಪಾಸಿಂಗ್ ಇದೆ ಗಾಡಿ?
ಅದು 9, 9.75 ಟನ್.
9.75 ಟನ್ ಪಾಸಿಂಗ್ ಇದೆಯಾ?
ಹೌದು.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಐತ್ರ ಏನಾಗಿಲ್ಲ?
ಏನು ಏನಾಗಿಲ್ಲ, ಏನಾಗಿಲ್ಲ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಪರ್ಫೆಕ್ಟ್ ಗಾಡಿ, ಮೈಸೂರು district, KR Nagar.
Mysuru KR Nagar.
ಹಾ.
ಮೈಸೂರು ಡಿಸ್ಟಿಕ್ ಬರ್ತದ?
ಹಾ.
KR ನಗರ. ಎಷ್ಟು ಬರ್ತದೆ ಮೈಲೇಜ್ ಇದು?
ಇದು 4.5ರಿಂದ 5 ಬರ್ತದೆ.
4.5ರಿಂದ 5 ಕೊಡ್ತದ?
ಹೌದು.
ಅದು ಮೈಸೂರು KR ಪುರನ ಗಾಡಿ ಇರೋದು?
KR Nagar.
KR Nagar.
ಹಾ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಇದು 12.20 ಹೇಳಿವಿ.
12.20 ಹೇಳ್ತಿದ್ದೀರಾ?
ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು 11.80 ಫೈನಲ್ ಆಯ್ತದೆ.
ಒಂದು 11,80,000 ಫೈನಲ್ ಮಾಡ್ಕೊಡ್ತೀರಾ?
ಹೌದೌದು.
ಮಾಡಲ್ ಎಷ್ಟು ಅಂದ್ರೆ ಇದು?
2018 ಮ್ಯಾನುಫ್ಯಾಕ್ಚರು, 19 ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ರೆ?
Owner second owner.
Second. Documents ಎಲ್ಲ ರನ್ನಿಂಗ್ ಇದಾವಲ್ವಾ?
ಎಲ್ಲ ರನ್ನಿಂಗ್ ಐತೆ.
ಲೋನ್ ಐತೆ, ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಕ್ಲಿಯರ್ ಮಾಡ್ಕೊಡ್ತೀವಿ.
ಓಕೆ, ಫೈನಲ್ 11,80,000ನಾ?
ಹಾ, 11,80,000.
ಮೈಸೂರು KR ನಗರ ಎಲ್ಲ ಗಾಡಿ ಇರೋದು?
ಹಾ, ಕೆ ನಮ್ ಲೋಕಲ್ ಎಲ್ಲ ಲೋಕಲ್ ಯಾರು ಇದ್ರೆ ಕಂಟಿನ್ಯೂ ಲೋನ್ ಕೊಡ್ತೀವಿ.
ಹೌದಾ?
ಲೋಕಲ್ ಇಲ್ಲಿಂದ ಒಂದು 30 ಕಿಲೋಮೀಟರ್ ಅಕ್ಕಪಕ್ಕ ಮೈಸೂರು ಸೈಡು.
ಹಾ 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 ತಿಂಗಳಿಗೆ ಎಷ್ಟು ಬರ್ತಿದೆಯಾ ಅಮ್ಮ ಇದು?
ಆ ಕಡೆ ಆ ಕಡೆ. ಅದು 29,600 ಬರ್ತದೆ.
ಎಷ್ಟು ವರ್ಷ?
5 ವರ್ಷ.
5 ವರ್ಷ.
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಹಾ
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತಾಯ್ತು.
Thank you.